ನಮಸ್ತೆ ಎಲ್ಲರಿಗೂ, ನಾನು Sharu. Welcome back to our channel. ಹೆಣ್ಮಕ್ಳಿಗೆ 30 ಆಯ್ತಾ ಇದ್ದಂತಹ ವಯಸ್ಸು, ಸೊಂಟ ನೋವು, ಕೈ ಕಾಲು ನೋವು ಈ ರೀತಿ ಬರೋದು ಸರ್ವೇ ಸಾಮಾನ್ಯ. ಇಡೀ ಫ್ಯಾಮಿಲಿನ ನೋಡ್ಕೊಬೇಕು ಅಂತಂದರೆ ಖಂಡಿತವಾಗ್ಲೂ ಅದನ್ನೆಲ್ಲ ನಾವು ಫೇಸ್ ಮಾಡಲೇಬೇಕು. ಹಾಗಾಗಿ ಈ ಒಂದು ಲಡ್ಡುನ ನಾನು ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ನೀವು ಪ್ರತಿನಿತ್ಯ ಒಂದು ಅಥವಾ ವಾರಕ್ಕೆ ಒಂದು, ಎರಡು ಅಥವಾ ಮೂರು ತಿಂದ್ರೂ ತುಂಬಾ ಒಳ್ಳೆಯದು. ಮೊದಲಿಗೆ ಕಡಾಯಿ ಇಟ್ಕೊಂಡು ಇಲ್ಲಿ ನಾನು ಕಡಲೆ ಬೀಜವನ್ನು ಒಂದು ಕಪ್ಪಾಗೋಷ್ಟು ತಗೊಂಡು ಚೆನ್ನಾಗಿ ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋತಾ ಇದ್ದೀನಿ. ಈ ಹದ ಬರಬೇಕು. ಸೊ ಈ ಹದ ಬಂದರೆ ನಮಗೆ ಕಡಲೆ ಬೀಜ ಚೆನ್ನಾಗಿ ಬೆಂದಿದೆ ಅಥವಾ ಹುರಿದಿದೆ ಅಂತಲೇ ಅರ್ಥ. ಈಗ ಇದನ್ನು ತೆಗೆದು ಸೈಡಿಗೆ ಇಟ್ಕೊಂಬಿಡೋಣ. ಅದೇ ಕಪ್ನ ಅಳತೆನಲ್ಲಿ ಒಂದು ಕಪ್ಪಾಗೋಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ನೀವು ಅಥವಾ ಕಪ್ಪು ಎಳ್ಳು ಕೂಡ ತೊಗೊಳ್ಬೋದು. ಸೊ ಈ ಎಳ್ಳನ್ನು ಹಾಕಿ ಚೆನ್ನಾಗಿ ನಾವು ಮತ್ತೊಂದು ಸಾರಿ ಹುರ್ಕೊಳ್ಬೇಕು. ಇದೆಲ್ಲ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳುವಂಥದ್ದು. ಹೈ ಫ್ಲೇಮಲ್ಲಿ ಇಟ್ಕೊಂಬಿಟ್ರೆ ಬೇಗ ಕಪ್ಪಾಗ್ಬಿಡುತ್ತೆ, ಅದು ಚೆನ್ನಾಗಿ ಅದು ಹುರಿಯೋದಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರ್ಕೊಂಡು ಮಾಡ್ಕೊಳ್ಬೇಕು. ಈ ರೀತಿ ಬಿಳಿ ಎಳ್ಳು ಹೆಣ್ಮಕ್ಳಿಗೆ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೂ ಹೇಳ್ತಾರೆ. ಬರೀ ಹೆಣ್ಮಕ್ಳಿಗೆಲ್ಲ, ಚಿಕ್ಕ ಮಕ್ಳಿಗೂ ಕೊಡಿ, ಮೂಳೆಗಳು ಗಟ್ಟಿಯಾಗುತ್ತೆ, ಯಾವುದೇ ರೀತಿ ಸಮಸ್ಯೆಗಳು ಇಲ್ಲದೇ ಮಕ್ಕಳು ಹೆಲ್ತಿಯಾಗಿ ಇರ್ತಾರೆ. ಅದೇ ಕಪ್ನ ಅಳತೆನಲ್ಲಿ ಒಂದು ಕಪ್ಪಾಗೋಷ್ಟು ಬೆಲ್ಲ ತಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇಲ್ಲಿ ಬೆಲ್ಲ ಪಾಕ ಬರಬೇಕು. ಅಂದರೆ ಒಂದು ಎಳೆ ಬಂತು ಅಂತಂದರೆ ನಮಗೆ ಸಾಕು. ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಬೆಲ್ಲ ಚೆನ್ನಾಗಿ ನಾವು ಕರಗಿಸ್ಕೊಳ್ಳೋಣ. ಬೆಲ್ಲವನ್ನು ಪುಡಿ ಮಾಡಿ ಹಾಕ್ಕೊಂಬಿಟ್ರೆ ಇನ್ನು ಬೇಗನೆ ಕರಗಿಬಿಡುತ್ತೆ. ಈ ರೀತಿ ಚೆನ್ನಾಗಿ ಅದನ್ನು ಕೈ ಬಿಡ್ದೇನೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು ಎಳೆ ನಮಗೆ ಪಾಕ ಬಂದರೆ ಸಾಕು, ಹೆಚ್ಚಾಗಿ ಬರುವ ತುಂಬ ಗಟ್ಟಿ ಆಗಬಾರ್ದು, ಒಂದು ಎಳೆ ಬರಬೇಕು ಅಷ್ಟೇ. ನಾನು ತೋರಿಸ್ತೀನಿ ನೋಡಿ ಈ ರೀತಿ. ನೋಡಿ ಈಗ ಈ ರೀತಿ ಅಂದರೆ ಒಂದು ಎಳೆ ಕರೆಕ್ಟಾಗಿ ಈಗ ಬಂದಿದೆ. ಈ ಪಾಕಕ್ಕೆ ಈಗ ನಾವು ಮೊದಲೇ ಹುರಿದಿಟ್ಕೊಂಡಿದ್ವಲ್ಲ ಕಡಲೆ ಬೀಜ, ಒಂದು ಕಪ್ ಆಗೋಷ್ಟು ಕಡಲೆ ಬೀಜವನ್ನು ಸೇರಿಸಿದ್ದೀನಿ. ಹಾಗೆ ಒಂದು ಕಪ್ ಆಗೋಷ್ಟು ಬಿಳಿ ಎಳ್ಳನ್ನು ಸಹ ಸೇರಿಸಿದ್ದೀನಿ. ಇವೆರಡನ್ನು ಸೇರಿಸಿ ಚೆನ್ನಾಗಿ ಈಗ ಮಿಕ್ಸ್ ಮಾಡೋಣ. ಸೊ ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ನಿಮಿಷ ಬಿಟ್ಟು ನಾವು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ಬೇಕು, ಯಾಕಂದರೆ ಪಾಕ ಕೂಡ ಗಟ್ಟಿ ಆಗಿಬಿಡುತ್ತೆ. ಈಗ ನಾವು ಪಾಕದಲ್ಲಿ ಎಳ್ಳು ಮತ್ತು ಕಡಲೆ ಬೀಜವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಈಗ ಇಲ್ಲಿ 4ರಿಂದ 5 ಏಲಕ್ಕಿ ಸೇರಿಸ್ಕೊಳ್ಳೋಣ. ಹಾಗೆ ಒಣಕಾಯಿ ತುರಿಯು ಸಹ ಸೇರಿಸ್ಕೊಳ್ಳೋಣ. ಸೊ ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀವಿನ್ನೂ ಒಣ ಕೊಬ್ಬರಿ ಬೇಕು ಅಂತಂದರೆ ಸೇರಿಸ್ಕೊಳ್ಬೋದು, ತುಂಬ ರುಚಿಯಾಗಿರುತ್ತೆ. ಸೊ ಈಗ ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಸೊ ಈಗ ನೋಡಿ, ಮಿಕ್ಸ್ ಮಾಡಿ ನಾನು ಹಾರೋದಕ್ಕೆ ಅಂತ ಹೇಳಿ ಇಟ್ಟಿದ್ದೆ. ಈಗ ಚೆನ್ನಾಗಿ ಅದು ಹಾರಿದೆ. ನೋಡ್ತಾ ಇರ್ಬೋದು ಎಷ್ಟು ಯಾವ ಥರ ಕರೆಕ್ಟಾಗಿ ಪಾಕ ಎಲ್ಲ ಹಿಡ್ಕೊಂಡಿದೆ ಕಡಲೆ ಬೀಜ ಮತ್ತು ಎಳ್ಳಿಗೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರನ್ನು ಏನು ಸೇರಿಸ್ತೇನೆ, ನೀಟಾಗಿ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಪುಡಿ ಮಾಡ್ಕೊಳ್ಬೇಕು. ಈಗ ಇದನ್ನ ಸೈಡಿಗಿಟ್ಟು ಇನ್ನೊಂದು ಬಾಣಲೆಗೆ ಇಟ್ಕೊಂಡು ಸ್ವಲ್ಪ ಬೆಲ್ಲದ ಪಾಕವನ್ನು, ಇಲ್ಲಿ ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ, ಒಂದು ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡು ಬೆಲ್ಲಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ ಕರಗಿಸ್ಕೊಂಡು, ಅಲ್ಲಿ ನಮಗೆ ಇಲ್ಲಿ ಪಾಕ ಬರುವಂಥ ಅವಶ್ಯಕತೆ ಏನಿಲ್ಲ, ಬೆಲ್ಲ ಕರಗಿದ್ರೆ ಸಾಕು. ಸೊ ಈಗ ನಾವು ರೆಡಿ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪುಡಿಯನ್ನು ಬೆಲ್ಲದ ಪಾಕಕ್ಕೆ ಸೇರಿಸ್ಕೊಳ್ಳೋಣ. ಸೊ ಸೇರಿಸ್ಬಿಟ್ಟು ಚೆನ್ನಾಗಿ ಮತ್ತೆ ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಒಂದು ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡು, ನಾವು ಮೊದಲೇ ಸೇರಿಸಿರ್ತೀವಲ್ಲ, ಹಾಗಾಗಿ ಹೆಚ್ಚಿಗೆ ಏನು ಬೇಡ, ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಬೆಲ್ಲವನ್ನು ಕರಗಿಸ್ಕೊಂಡ್ಬಿಟ್ರೆ ಸಾಕು. ನೋಡಿ, ಇಷ್ಟು ಈ ರೀತಿ ಇರಬೇಕು, ಕೈಗೆ ಅಂಟಬಾರ್ದು. ನಾವು ರೆಡಿ ಮಾಡ್ಕೊಂಡಿದ್ರಲ್ಲ ಈ ಪಾಕ ಕೈಗೆ ಅಂಟಬಾರ್ದು, ಇದು ಚೆಕ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಾಕಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಸೊ ಈಗ ರೆಡಿಯಾಗಿದೆ. ಇದನ್ನ ಸೈಡಿಗೆ ಇಡೋಣ, ಸ್ವಲ್ಪ ಚೆನ್ನಾಗಿ ಆರಲಿ. ನೀವು ಆರೋದು ಬೇಡ, ನಮಗೆ ಸಾಫ್ಟಾಗಿ ಇರಬೇಕು ಅಂತಂದರೆ ಇಮಿಡಿಯೇಟಾಗಿ ಒಂದು ಟ್ರೇ ಇಟ್ಕೊಂಡು ಆ ಟ್ರೇಗೆ ಅದನ್ನೆಲ್ಲನೂ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಬಿಟ್ರೆ ನಿಮಗೆ ನೀವು ಯಾವ ಥರ ಬಾಕ್ಸ್ ಥರ ಅಥವಾ ಸ್ಕ್ವಯರ್ ಥರ ಬೇಕಾದರೂ ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಲಾಡು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಅದನ್ನ ಡ್ರೈ ಮಾಡಿಬಿಟ್ಟು ನೋಡಿ, ಈ ರೀತಿಯಾಗಿ ಕೈಯಿಂದ ಚೆನ್ನಾಗಿ ಅದನ್ನ ಪುಡಿ ಮಾಡಿಕೊಂಡು ಈ ರೀತಿ ಲಡ್ಡು ಥರ ಮಾಡ್ಕೋತಾ ಇದ್ದೀನಿ. ನೀವು ಯಾವ ಶೇಪ್ ಬೇಕಾದರೂ ಮಾಡ್ಕೊಳ್ಬೋದು, ಟೇಸ್ಟ್ ಒಂದೇ ರೀತಿ ಇರುತ್ತೆ. ನೋಡಿ, ಈ ರೀತಿಯಾಗಿ ಈ ರೀತಿ ಕೈಯಿಂದ ಗಟ್ಟಿಯಾಗಿ ನಾವು ಪ್ರೆಸ್ ಮಾಡಿ ಲಡ್ಡು ಮಾಡ್ಕೊಂಬಿಟ್ರೆ ಪರ್ಫೆಕ್ಟಾಗಿ ಬರುತ್ತೆ. ನೀವು ಬೇಡ ಅಂತಂದರೆ ಆರಾಮಾಗಿ ಒಂದು ಟ್ರೇಗೆ ಅದನ್ನ ಸ್ಪ್ರೆಡ್ ಮಾಡಿಕೊಂಡು ಕಟ್ ಮಾಡಿ ನಿಮ್ಗೆ ಯಾವ ಶೇಪ್ ಬೇಕಾದರೂ ಆ ಶೇಪಲ್ಲಿ ಕಟ್ ಮಾಡಿ ಸಹ ಇಟ್ಕೊಳ್ಬೋದು. ಸೊ ನೋಡಿದ್ರಲ್ಲ, ಒಂದೊಳ್ಳೆ ಆರೋಗ್ಯಕರವಾದಂತಹ ತಿಂಡಿ ರೆಡಿ ಆಗೋಯಿತು. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂದರೆ ತುಂಬ ರುಚಿಯಾಗಿರುತ್ತೆ. ಒಂದು ಸಾರಿ ಮಾಡ್ಕೊಂಬಿಟ್ರೆ ನೀವು ಪದೇ ಪದೇ ಮಾಡ್ಕೊತಾ ಇರ್ತೀರ. ಸೊ ಇದೇ ರೀತಿ ಹೊಸ ಹೊಸ ರೆಸಿಪೀಸ್ಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.